ಎಲ್ಲರಿಗೂ ನಮಸ್ಕಾರ ಗುರು, ನಾನು ನಿಮ್ಮ ಪ್ರಜ್ವಲ್, ನೀವು ನೋಡ್ತಾರ Prajwal Reacts. ನಾನಿವತ್ತು ಬಂದಿರೋದು ಬಿಗ್ ಬಾಸ್ದು ಬೆಂಕಿ ವಿಷ ಆಚೆ ಬಂದೈತೆ. ಅದೇನಪ್ಪ ಅಂದರೆ ಅವ್ರವ್ರದ್ದು ಒಪಿನಿಯನ್ಸು ನಿನ್ನೆ ಅವ್ರವ್ರ ಬೇಡಿಕೆನ ಆಚೆ ಇಟ್ಟಿದ್ರು. ಅದರಲ್ಲಿ ವರ್ತೂರ್ ಅಣ್ಣಂದೇ ಮೇಯ್ನು ಹೈಲೈಟಿಂಗು. ಬಿಗ್ ಬಾಸ್ ನೋಡ್ಬೇಕಂದಿದ್ದು ಅದು ಆಗಲ್ಲ ಅಂತ ಹೇಳ್ಬಿಟ್ರು. ಆಮೇಲೆ ಇನ್ನೇನು ಇವ್ರದ್ದು ಕಾರ್ತಿಕ್ ಅವ್ರದ್ದು ಮತ್ತು ಡ್ರೋನ್ ಅವ್ರದ್ದು ಕ್ಲ್ಯಾಶ್ ಆಗ ಅದೊಂದು ಹೋಯ್ತು. ಇನ್ನು ಮೇಯ್ನ್ ಹೈಲೈಟಿಂಗ್ ಆಗಿದ್ದು ಇವೆಲ್ಲಾದ್ರೂ ಬಿಟ್ಟರೆ ಇನ್ಯಾವುದು ಅನ್ಕೊಂತೀರ? ಯಶ್ ಅವ್ರದ್ದು ವಾಯ್ಸು ನೋಟ್ ಬರಬೇಕು ಅಂತ ಸಂಗೀತ ಅವ್ರು ಕೇಳಿದ್ರು. ಇದು ಎಷ್ಟೊಂದು ಜನ ಆಗಲ್ಲ ಅಂತ ಅನ್ಕೊಂಡಿರ್ತಾರೆ. ಅದು ಈಗ ಸಾಧ್ಯತೆ ಅಲ್ಲ, ಆಗೋಗಿದೆ. ಅದು ಇವತ್ತಿನ ಎಪಿಸೋಡಲ್ಲಿ ಬರುತ್ತೆ. ಯಶ್ ವಿಶ್ ಮಾಡಿಬಿಟ್ಟಿದ್ದಾರೆ ಆಗಲೇ. ಅದು ಆಗಲೇ ಲೈವ್ ಅಪ್ಡೇಟಲ್ಲೇ ಬಂದ್ಬಿಡೈತೆ. ಆಗಲೇ ಅವ್ರ ವಾಯ್ಸ್ ಓವರು ಸಿಕ್ಬಿಡೈತೆ. ಆಗಲೇ ಎಲ್ಲ ವಿಶ್ ಮಾಡಿಬಿಟ್ಟವ್ರೆ, ಕಂಗ್ರಾಟ್ಸ್ ಹಂಗೆ ಹಿಂಗೆ ಅಂತ. ಇದು ಫಸ್ಟ್ನೇ ಹೈಲೈಟಿಂಗ್ ಪಾಯಿಂಟು. ನನಗೆ ಫಸ್ಟಿಗೆ ಗೊತ್ತಿತ್ತು ಯಶ್ ವಿಶ್ ಮಾಡ್ತಾರೆ ಅಂತ. ಯಾಕೆ ಅಂದರೆ ಈಗ ಆಲ್ಮೋಸ್ಟ್ ಅಲ್ಲಿ ಯಾರೇ ದೊಡ್ಡ ಸೆಲೆಬ್ರಿಟಿ ಕೈಲಿ ವಿಶ್ ಮಾಡಿಸ್ಕೋಬೇಕಂದ್ರೂ ಆಲ್ಮೋಸ್ಟ್ ಅಲ್ಲಿ ಹೋದ್ ಸತಿನೂ ಕೇಳಿದ್ರು ಅನ್ಕೊಂತೀನಿ. ಹೋದ್ ಸತಿನೂ ಈಡೇರಿಸಿದ್ರು, ಈ ಸತಿನೂ ಈಡೇರಿಸಿದ್ದಾರೆ. ಅದೇ ಇದು ಯಶ್ ವಾಯ್ಸ್ ನೋಡಿದ್ನಲ್ಲ, ಅದು ಕರೆಕ್ಟಾಗಿ ಅವರು ಮಾತಾಡಿರೋದೇ ವಾಯ್ಸು ಮತ್ತು ವಾಯ್ಸ್ ನೋಟು ಕರೆಕ್ಟಾಗಿ ಕ್ಲಿಯರಾಗಿ ಸಿಕ್ಕಿದೆ ನನಗೆ. ಅದು ಯೂಟ್ಯೂಬಲ್ಲಿ ಹಾಕೋಕ್ಕಾಗಲ್ಲ, ನಿಮಗೆ ಗೊತ್ತು. ನಂದು ಆಗಲೇ ಒಂದು ಅಕೌಂಟು ಇದು ಕಲರ್ಸ್ ಕನ್ನಡ ಅವರು ಆಗಲೇ ಬ್ಯಾನ್ ಮಾಡ್ಸೋರು. 400 ಜನ ಸಬ್ಸ್ಕ್ರೈಬರ್ಸ್ ಇದ್ರು, ಊಸ್ಟ್ ಆಗೈತೆ. ಈಗ ಮತ್ತೆ ಅದು ನಿಮಗೆ ತೋರ್ಸೋಣ ಅಂದರೆ ಆಗಲ್ಲ. ಇನ್ಸ್ಟಾದಲ್ಲ ಆದರೆ ಅಪ್ಲೋಡ್ ಮಾಡ್ತೀನಿ. ಬೇಕಾದ್ರೆ ನೀವು ನೋಡೋದಾದರೆ ಇನ್ಸ್ಟಾ ಲಿಂಕ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ನೀವು ಚೆಕ್ಔಟ್ ಮಾಡ್ಬೋದು. ಚೆನ್ನಾಗಿ ಮಾತಾಡಿದ್ದಾರೆ ಯಶು. ನೀವು ಹಿಂಗೆ ಚೆನ್ನಾಗಿ ಆಡ್ತಿದ್ದೀರಾ, ಆಡಿ ಹಂಗೆ ಹಿಂಗೆ ಅಂತ ಸಂಗೀತಂಗೆ ಹೊಗಳಿದ್ದಾರೆ. ಅದು ಆಲ್ಮೋಸ್ಟ್ ಅಲ್ಲೂ ಈಗ ಅವರೊಬ್ಬರೇ ಹುಡುಗಿ ಇರೋದು, ಅದು ಎಲ್ರಿಗೂ ಗೊತ್ತು. ಈಗ ಎಲ್ಲರನ್ನೂ ಒಡ್ಕೊಂಡು ಬಂದು ನಿಂತಿರೋದು ಅವರೇ. ಟಾಪ್ ಫೈನಲಿಸ್ಟಿಗೆ ಟಾಪ್ 5 ಅಂದರೆ ಈ ಟಾಪ್ 6 ಅಲ್ಲಿ ಅವರು ಫೈನಲಿಸ್ಟ್ ಆಗಿ ಫಿಕ್ಸ್ ಆಗಿದ್ದಾರೆ. ನನ್ನ ಪ್ರಕಾರ ಟಾಪ್ 3 ಅಲ್ಲ, ಟಾಪ್ 2ಗೆ ಸಂಗೀತ ಫಿಕ್ಸು. ಇದು ಬರ್ದಿಟ್ಕೊಬಿಡ್ರಿ. ಟಾಪ್ ಇನ್ನೊಬ್ರು ಯಾರು ಬರ್ತಾರೆ ಅನ್ನೋದನ್ನ ಥಿಂಕ್ ಮಾಡ್ಬೇಕಷ್ಟೆ. ಟಾಪ್ 2 ಫಿಕ್ಸು. ಅದು ಇಲ್ಲಿ ಒಬ್ಳೆ ಹುಡುಗಿ ಇರೋದ್ರಿಂದ ಅಲ್ಲ, ಒಬ್ಳೆ ಹುಡುಗಿ ಇರೋದ್ರಿಂದ ಅವರೇ ಫಿಕ್ಸು ಟಾಪ್ 2ಗೆ ಅಂತ ನನಗೆ ಮಾಹಿತಿ ಬಂದೈತೆ. ಏನಂದ್ರೆ ಫಿಕ್ಸ್ ಅಂತ ಅಲ್ಲ, ಅವ್ರಿಗೆ ಮೆಜಾರಿಟಿ ವೋಟ್ಸ್ ಬೀಳ್ತಿದೆ ಹೊರ್ಗಡೆಯಿಂದ. ಫ್ಯಾನ್ ಫಾಲೋಯಿಂಗು ಹೋಗಾದ್ಮೇಲೆ ಒಂಚೂರು ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಆಗಿದೆ. ಆಮೇಲೆ ಒಬ್ಬರೇ ಹುಡುಗಿ ಇರೋದ್ರಿಂದ ಒಂಚೂರು ಓಟು ಜಾಸ್ತಿ ಬೀಳುತ್ತೆ. ಯಾಕಂದರೆ 9 ವರ್ಷ ಆಗೈತಲ್ಲ ಬಿಗ್ ಬಾಸ್ ಗೆದ್ದಿ, ಅದಕ್ಕೋಸ್ಕರ ಸಂಗೀತಗೆ ವಿನ್ನಿಂಗ್ ಚಾನ್ಸಸ್ಸು 50-50 ಅಂತ ಹೇಳ್ತೀನಿ. ಯಾಕೆಂದರೆ ಟಾಪ್ 2ಗೆ ಬಂದೇ ಬರ್ತಾರೆ. ಈ ಕಡೆ ಇನ್ನೊಬ್ರು ಯಾರು ಬರ್ಬೋದು ಅನ್ನೋದೇ ಡೌಟು. ಮಿಸ್ ಆಗಿ ನಮ್ಮ ಡ್ರೋನ್ ಅಣ್ಣವರು ಬಂದರೆ ಬರ್ಬೋದು, ಇಲ್ಲಾಂದರೆ ಕಾರ್ತಿಕ್ ಬರ್ಬೋದು. ವಿನಯ್ ಟಾಪ್ 3 ಅಂತ ಅನ್ಕೊತೀನಿ. ನನ್ನ ಪ್ರಕಾರ ಈ ಥರ ಎಕ್ಕಿದ್ದೀನಿ. ಟಾಪ್ 2ಲಿ ಕಾರ್ತಿಕ್ಕು ಮತ್ತು ಸಂಗೀತ ಬರ್ಬೋದು, ಟಾಪ್ 3ಲಿ ವಿನಯ್, ಆಮೇಲೆ ವರ್ತೂರಣ್ಣ ನೆಕ್ಸ್ಟ್ ವೀಕ್ ಅಲ್ಲ, ಇನ್ನೇನು ನಾಳೆ ಎಲ್ಲ ನಾಡ್ದು ಹೋಗ್ಬೋದು ಅಂದ್ಕೊಂಡಿದ್ದೀನಿ. ತುಕಾಲಿ ಅವರು ಟಾಪ್ 5 ಬರ್ಬೋದು. ಇದು ನನ್ನ ಅಭಿಪ್ರಾಯ. ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡೋದನ್ನ ಮಾತ್ರ ಬರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ ಫ್ರೆಂಡ್ಸ್, ಬಾಯ್.